Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ ಅಂತ. ಅದಕ್ಕೂ ಮೊದಲು ಇನ್ನೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಸೊ ಓಕೆ, ಈ ವ್ಲಾಗ್ ಬಂದು ನೆನ್ನೆ ಶೇರ್ ಮಾಡ್ಕೊಂಡಿರೋವಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು. ಈಗ ನೋಡ್ತಿರ್ಬೋದು, ಅವ್ವ ಚುಮ್ಮರಿ ಖಾರ ಹಚ್ಚಕ್ಕಂತೇಳಿ ಎಲ್ಲ ಚುಮ್ಮರಿ ಕ್ಲೀನ್ ಮಾಡ್ಕೊಳಕ್ಕಂತಾಳ. ಸೊ ಈ ವಿಡಿಯೋ ಕ್ಲಿಪ್ಪಿಂಗ್ನ ನಿನ್ನೆನ ನೋಡಿರ್ತೀರಿ ಅಂತ ಅನ್ಕೊಂಡಿನಿ. ಆ್ಯಂಡ್ ಇವತ್ತಿನ ಬ್ಲಾಗ್ ಒಳಗೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಚುಮ್ಮರಿ ಖಾರ ಹೆಂಗೆ ಹಚ್ಚೋದು ಅಂಥೇಳಿ ಅವ್ವನ ತೋರಿಸ್ಕೊಡ್ತಾಳ. ಸೊ ವ್ಲಾಗ್ನ ಎಂಡ್ ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಮ್ಮ ಅವ್ವನ ಸ್ಟೈಲಲ್ಲಿ ನೋಡ್ಬೋದು ನೀವು ಈ ವ್ಲಾಗ್ನಾಗ ಅವ್ವ ಹೆಂಗೆ ಚುಮ್ಮರಿ ಖಾರ ಹಚ್ತಾಳ ಅಂತಂದು. ಸೊ ನಾನು ಶೇರ್ ಮಾಡ್ಕೊಂಡೀನಿ ಅಂತ ಅನ್ಕೊತೀನಿ. ಮೇ ಬಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಶೇರ್ ಮಾಡ್ಕೊಂಡೀನಿ ಅಂತ ಅಂದ್ಕೊಂಡಿನಿ. ಆನಂತರ ಮತ್ತೆ ನಾನು ಶೇರ್ ಮಾಡ್ಕೊಂಡೇ ಇಲ್ಲ. ನೆಕ್ಸ್ಟ್ ಯಾವಾಗಾದರೂ ಇನ್ ಡೀಟೇಲಾಗಿ ನಾನು ಶೇರ್ ಮಾಡ್ಕೊತೀನಂತ, ನಾನು ಯಾವ ರೀತಿ ಚುಮರಿ ಖಾರ ಹಚ್ತೀನಿ ಅಂತೇಳಿ. ಸೊ ಇವತ್ತಿನ ಬ್ಲಾಗ್ ಒಳಗೆ ಅವ್ವ ಹೆಂಗೆ ಚುಮರಿ ಖಾರ ಹಚ್ತಾಳ ಅಂತೇಳಿ ಬ್ಲಾಗ್ನ ಸ್ಕಿಪ್ ಮಾಡ್ಲಾರ್ದ ಎಂಡ್ ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಬೇ, ಏನು ಮಾಡಕತ್ತಿ ಬೇ ಈಗ?
ಇವತ್ತು ಚುಮ್ಮರಿ ಖಾರ ಹಚ್ತೀನಿ.
ಚುಮ್ಮರಿ ಖಾರ ಹಚ್ಚಕ್ಕೆ ಏನೇನು ತಗೊಂಡಿ?
ಈಗ ಇಟು ಕರಿಬೇವು ತೊಗೊಂಡಿನಿ. ಇಟು ಕೊತ್ತಂಬರಿ ತೊಗೊಂಡಿನಿ. ಎಣ್ಣೆ ತೊಗೊಂಡಿನಿ. ಹಳೆ ಶೇಂಗಾ ತೊಗೊಂಡಿನಿ.
ಎಣ್ಣೆ ಕಾಸಿ ಆಗ್ಲೇ ಹಾಕ್ಬಿಟ್ಟಿನ ಅದ್ರೊಳಗೆ ಹಿಂಗ.
ಹ್ಞೂ.
ಇವನ್ನ ಹಾಕ್ಬೇಕನ?
ಹ್ಞೂ, ಶೇಂಗಾ ಪುಡಿ, ಬೆಳ್ಳುಳ್ಳಿ ತೊಗೊಂಡಿನಿ.
ಬೆಳ್ಳುಳ್ಳಿ.
ತೊಗೊಂಡಿನಿ.
ಜಜ್ಜಿ ತಗೊಂಡಿ.
ಅಲ್ಲೇ ಖಾರ, ಅರ್ಶಿನ ಪುಡಿ ಇಟ್ಟೀನಿ. ಈಗ ಇಲ್ಲೇ ಉಪ್ಪು ಇಟ್ಟೀನಿ. ಚುಮ್ಮರಿ ಇಟ್ಟೀನಿ. ಮಿಕ್ಸ್ ಮಾಡಿ ಹಾಕ್ಬೇಕವ.
ಒಗ್ಗರಣೆ ಕೊಡಿ ಈಗ.
ಒಗ್ಗರಣೆ ಹಾಕ್ಬೇಕವ.
ಈಗ ನೋಡ್ರಿ, ನಮ್ಮವ್ವ ಆಲ್ರೆಡಿ ಚುಮ್ಮರಿ ಖಾರ ಹಚ್ಚಾಕತ್ತಿದ್ದ. ನಾನು ವಿಡಿಯೋಕ್ಕೋಸ್ಕರ ಮತ್ತೆ ತಳಗಿಳಿಸ್ಕೊಂಡ್ ತೋರಿಸಿ ಮತ್ತೆ ಹಾಕ್ಸಾಕತ್ತೀನಿ ನೋಡ್ರಿ ಈಗ. ಇವಾಗ ನೋಡ್ರಿ, ಸುಮಾರಾಗಿ ಆಟ ಆಡಕಂತ ನಮ್ಮ ಅರ್ವಿನ. ಇಲ್ಲೊಂದು ಐತಿ ನಮ್ಮ ಬಳ್ಳ. ನಮ್ಮ ಓನ್ ಸ್ಟೈಲ್ ಒಳಗೆ ನೀವು ಉತ್ತರ ಕರ್ನಾಟಕದ ಸ್ಪೆಷಲ್ ಚುಮಾರಿ ಖಾರ ಹಚ್ಚೋದನ್ನ ನೋಡ್ಬೋದು. ಹೋಯಮ್ಮ ಚಾ. ಈಗ ನೋಡ್ರಿ, ಎಣ್ಣೆ ಕಾಸಿ ಶೇಂಗಾ ಹಾಕ್ಬೇಕು ಫಸ್ಟ್. ಶೇಂಗಾ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆ ಒಳಗೆ. ನೀನ ಹೇಳ್ಬೇಕು ಬೇಯವ ಇದನ್ನೆಲ್ಲ. ಶೇಂಗಾ ಕರ್ದೋನು ಬೇ. ನೆಕ್ಸ್ಟ್ ಏನ್ ಹಾಕಂತಿ? ಕರ್ಬೇವು ಹಾಕಂತಿ. ಹ್ಞೂ, ಮೆತ್ತಗಕ್ಕ ಮತ್ತೆ ಸುಮಾರು ಕೊತ್ತಂಬರಿ ಹಾಕಿದ್ರೆ.
ಇದು ಬೆಳ್ಳುಳ್ಳಿ ಹಾಕ್ತೀನಿ ನೋಡಿ.
ಜಜ್ಜಿರುವಂಥ ಬೆಳ್ಳುಳ್ಳಿ ಹಾಕೋಬೇಕು ಈಗ. ನೆಕ್ಸ್ಟ್ ಕರಿಬೇವು ಹಾಕೊಂಡ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಎಣ್ಣೆ ಎಷ್ಟು ಹಾಕಿದ್ವಿ ಅವ?
ಪ್ಯಾಕೆಟ್ ಹಾಕೀನಿ.
ಒಂದು ಪ್ಯಾಕೆಟ್ ಹಾಕಿ. ಒಂದು ಪುಟ್ಟಿ ಚುಮ್ಮರೆ ಒಂದು ಪ್ಯಾಕೆಟ್ ಎಣ್ಣೆ ಹಾಕಿ ಬೇ.
ಉಪ್ಪು ಹಾಕಿನಿ. ಸರಿ.
ಈ ನೆಕ್ಸ್ಟ್ ಏನ್ ಮಾಡ್ಬೇಕು?
ಹಾಕಿ ಹಾಕಿಬಿಡು ಉಪ್ಪು, ಇದು ಖಾರ, ಅರ್ಶಿನ ಪುಡಿ.
ಖಾರ, ಅರ್ಶಿನ ಪುಡಿ ಹಾಕಿದಿನ.
ಐತಿ, ಹಾಕಿನ, ಸಾಕು. ಅಲ್ಲಿ ಐತಿ. ಇಲ್ಲ, ಕೊತ್ತಂಬರಿ ಐತಿ ಅಂತೇಳಿ.
ಹಿಂಗ ಅಡ್ಡಲಾಗ ಸುರಿಬೇಕಿಲ್ ಬೇ, ಅದಾಗ ಹೋಗ್ತೈತಿ ಎಣ್ಣೆ.
ಹಂಗೆ ಹಾಕೋಬೇಕು.
ಬರೋಡ ಕೈ ಆಡ್ಸು ಬೇವ, ಕೈಲಿನ ಕೈ ಆಡ್ಸಕತ್ ನೀನು. ಚಿನ್ನಿನ ಎರಿತಿಯಲ್ಲ.
ಖಾರ ಇಲ್ಲಿ ಹಾಕೈತಿ.
ತಿನ್ ನೋಡ್ಬೇ. ಅವೊಂದಿಷ್ಟು ತಗೋ ಬೊಗಣೆನು.
ಪೂರ ಮ್ಯಾಕಿ ಬುಡ್ಕಿನ ಮ್ಯಾಕ್ ಮಾಡ್ಕೋ.
ಬೊಗಣೆಗ ಒಗ್ಗರಣೆ ಹಾಕೊಂಡಿದ್ದು ಅಷ್ಟು ಸುಮರಿ ಸುರಿದು ಚೆನ್ನಾಗಿ ಮಿಕ್ಸ್ ಮಾಡಿದ್ ನೋಡ್ರಿ ಫ್ರೆಂಡ್ಸ್. ಈಗ ನಮ್ಮವ್ವ ನೀನ ಹೇಳ್ಬೇ ಯವ್ವ ಅಂತಂದ್ರೆ ಹೇಳಕ್ ಬರಂಗಿಲ್ಲ ಅಂತ ನೋಡ್ರಿ. ನೀ ನೆಕ್ಸ್ಟ್ ಏನ್ ಮಾಡ್ತಿ?
ಏನಿಲ್ಲ.
ಇದನ್ನ ಹಾಕ್ ಸಕ್ಕರೆ ಪುಡಿ.
ಸಕ್ಕರೆ ಪುಡಿ ಹಾಕ್ತೀನಿ ನೋಡ್ರಿ. ಸುಮಾರಿಗೆ.
ಓಟು ಹಾಕ್ಬಿಡ ಅದನ್ನ.
ಉಪ್ಪು ಎಲ್ಲ ಬರೋಬ್ಬರಿ ಐತಿ.
ಪುಡಿ ಹಾಕ್ಬಿಡ್ತೀನಿ ನೋಡ್ರಿ.
ಬರೋಬ್ಬರಿ ಐತಿ.
ಒಂದ್ ತಡ ರುಚಿಗೆ ಹಾಕ್ಬೇಕು ಸಕ್ಕರೆ ಪುಡಿ. ತಿಂತಿ ಒಂದ್ ದಿವ್ಸ ಹಾಕ್ಕೊಡ್ಬೆ ನೋಡು ಹೆಂಗ. ಆತನ್ಬೇ ಸುಮಾರು ಖಾರ ಹಚ್ಚೋದು.
ನೀವು ಹೆಂಗ್ ಮಾಡ್ತಾರೆ ಹೆಂಗ್ ಮಾಡ್ತಾರೆ ಗೊತ್ತಿಲ್ರಿ ನಮಗ. ನಾ ಮಾತ್ರ ಇಂತೆ ಮಾಡೇನ್ರಿ ಸುಮ್ಮರಿ. ಚಲೋ ಆಗ್ಯಾವ, ಸೂಪರ್. ಚಲೋ ಆಗಿದ್ರ ಚೆನ್ನಾಗಿ ಅಂತ ಹೇಳಿ ನಮಗ ಲೈಕ್ ಮಾಡ್ರಿ, ಲೈಕ್ ಮಾಡ್ರಿ.
ಮಮ್ಮಿ, ಒಂದ್ ಕ್ವಶನ್ ಕೇಳುತ್ತೆ, ಚನ್ನಬಸ್ ಮಾಮ ಹೇಳ್ಯಾನ.
ನಾ ಮಾತ್ರ ನಮ್ ಬಂದಂಗ ಹಿಂಗತಿ ಹಚ್ಚಿವ್ರಿ. ನೀವು ನಿಮ್ದು ನೀವು ಮಾಡೋದು ನಮ್ಗೆ ತಿಳಿಸ್ರಿ.
<laughs> ನೋಡಿ, ಹಿಂಗ ನೋಡ್ರಿ, ಅದು ಸಿಂಪಲ್, ವೆರಿ ಸಿಂಪಲ್ ಐತಿ ಚುಮ್ಮರಿ ಖಾರ ಹಚ್ಚೋದು. ಹೆಂಗ ಅಂತ ಕಮೆಂಟ್ ಮಾಡಿ ಹೇಳ್ರಿ. ನೋಡ್ತಾ ಇರ್ಬೋದು.
ಮಮ್ಮಿ, ಚನ್ನಬಸ್ ಮಾಮ ನಿನ್ಗೊಂದ್.
ಒಂದು ಕ್ವಶನ್ ಕೇಳ್ಯಾನ.
ಏನ?
ಕಣ್ಣಿಗ ಕಾಣಿಸುತ್ತ, ಅದ್ರ ಬೇಕಾದಷ್ಟು ನೀನ್ ಹೊಲಸ್ ಮಾಡ, ಆದ್ರ ಅದು ಹೊಲಸಾಗಂಗಿಲ್ಲ.
ಏನೋ ಇದು ಒಗ್ಗಟ್ಟು ಯಾವ ಇದಕ್ಕ ಒಂದಿಷ್ಟು ದಾನಿ ಇದ್ರು ಕೊಡ್ಬೇಕು. Take it.
ಒಂದ್ ಕ್ವಶನ್ ಹೇಳೋಣ ಅಂತ ನಿನ್ ಮಗಳಿಗೆ.
ನಿನ್ ಮಗಳು ಒಂದ್ ಕ್ವಶನ್ ಕೊಟ್ಟಿನಿ, ಒಟ್ಟ ಹೇಳವಳು.
ತಗೋ, ಎದೆ ಹತ್ತಿನ. ಅದೇನ್ ಕ್ವಶನ್ ನನಗೂ
ಇದ್ರಾಗ ಉಳ್ಳಾಗಡ್ಡಿ ಬೇಕು ನನಗ.
ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ ತೊಂಬೋಗ ನಮಿತಾ.
ಹೋಗು.
ನಾನು
ಉಳ್ಳಾಗಡ್ಡಿ.
ನಿನ್ ಮಗಳಿಗೆ ಒಂದ್ ಕ್ವಶನ್ ಹೇಳೋಣ.
ಆ ಕ್ವಶನ್ ಏನಪ್ಪ ನನಗೂ ತಿಳಿಯವಲ್ದು. ನಿಮ್ಗೇನೋ ಗೊತ್ತಿತ್ತು ಅದನ್ನ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ಅನಿತಾ ಇನ್ನ ಈಗ ಏನೋ ಒಂದು ಒಗಟ್ಟು ಹೇಳಿದ್ಲು ನೋಡ್ರಿ. ನಾವು ಚುಮರಿ ಖಾರ ಹಚ್ಚೋದ್ರಾಗ, ಚುಮರಿ ತಿನ್ನೋದ್ರಾಗ ಬ್ಯುಸಿ ಆಗಿವಿ.
ನಂಗೂ ಗೊತ್ತು.
ಅಲ್ಲಿ ಕಾಕ್ ಹೋಗುತ್ತ, ಈ ಕಡೆ ಬಾ.
ಏನ ಹೇಳು?
ಹಿಡಿಕೆ ಆಗೋಲ್ಲ, ಕಡ್ದ್ರ ಖರ್ಚಾಗೋಲ್ಲ.
ಹಿಡಿದ್ರ ಹಿಡಿಕೆ ಆಗುಲ್ಲ, ಕಡದ್ರ ಕಚ್ಚಾಗುಲ್ಲ.
ಏನ್ ಹೇಳು ಅವ ಹೇಳಿದ್ದು?
ಇನ್ನೊಂದ್ ಏನೋ ಹೇಳಿಲ್ಲ, ಏನೋ ಹೊಲಸಾಗಲ್ಲ.
ಏನೋ ತೋರ್ಸಿದ್ಲ.
ಅವ ಹಾವು ಹೇಳಿದ್ದು ಬೇರೆ ಆತು, ನಾ ಹೇಳಿದ್ದು ಬೇರೆ.
ನೀ ಏನ್ ಹೇಳ ನಿಂದು?
ಎಂತ ಕೊಚ್ಚಾಗ, ಎಂತ ಹೊಲಸ್ನ್ಯಾಗ, ಎಂತ ಬಣ್ಣ ಹಚ್ಚಿದ್ರು ಅದಕ್ಕೆ ಹತ್ತಂಗಿಲ್ಲ, ಹೊಲಸಾಗಂಗಿಲ್ಲ. ಕಣ್ಣಿ ಕಾಣತ್ತ, ಹಿಡಿಯಕ್ ಆಗಂಗಿಲ್ಲ.
ಕಣ್ಣಿಗೆ ಕಾಣತ, ಹಿಡಿಯಕ್ ಆಗಲ್ಲ. ಏನಪ್ಪ ಗೊತ್ತಿಲ್ಲ ನನಗ.
ಕ್ಲೂ ಕೊಡ್ತೀನಿ.
ಅಜ್ಜಿ.
ಕ್ಲೂ.
ಕೇಳ್ಕೊ.
ಕ್ವಶನ್.
ಏನ್ ಕ್ಲೂ?
ಎಲ್ಲಾ ಜೊತೆ ಇರುತ್ತೆ.
ನಾನು ಬರ್ತೀನಿ ತಡ್ರಿ, ನಾನು ಬಿಟ್ಟ ತಿಂತೀರನ?
ಬಾ, ಬಾ.
ಬರ್ತೀನಿ ಈಗ, ಬರ್ತೀನಿ.
ಬಾ, ಬಾ, ಬಾ. ತುಂಬಾ ತೊಗೊಂಡ್ರೆ ಕರೆ ತಂದು ಗಚ್ಚ.
ನಾನು ಬರ್ತೀನಿ.
ಅಯ್ಯೋ, ನನಗ ಚುಮ್ಮರಿ ಕೊಡಂಗಿಲ್ಲ ಅಂತೀವ. ಅರೆ, ನೀ ತಗೋಳಪ್ಪ ಹಿಂಗ್.
ಹಾಕ್ಬೇ ನೋಡಿ, ಹಾಕು, ನಮ್ಗೆ ಬೇಕು.
ಹಾಕದ.
ದಾನಿ ಇಲ್ಲ ಅವೇ.
ದಾನಿ ನೀನು ಹುಡ್ಯಾಕ ಕೂಸು ಓದಿದ್ದೆ ಅದನ್ನ.
ಹೌದಿಲ್ಲ.
ಮತ್ತೆ ಸಕ್ಕರೆ ಪುಡಿ ಮಿಕ್ಸರ್ಗೆ ಹಾಕಿ ಮ್ಯಾಗ ಉದುರಿಸ್ಬಿಟ್ಟು ಹೋಗ್ಬಿಡ್ತೈತಿ.
ಇನ್ನೊಂದಿತ್ತ.
ಈ ಸುತ್ತು.
ಉಳ್ಳಾಗಡ್ಡಿ ತಿಂದ್ರ ಅಷ್ಟೊಂದ್ ಚಲೋ. ನೀನು ಅವ್ರ ಕೇಳಿಗ ಅಯ್ಯೋ ಸುಮ್ಮನೆ ಕೇಳ್ತಾರೆ ಈಗ.
ಅರ್ಧ ಹೇಳಿನಿ, ಅರ್ಧ ಹೇಳಿನಿ.
ಕ್ಲೂ ಕೊಡ್ತೀನಿ ಅಂದಿ, ಏನ್ ಕ್ಲೂ?
ಎಲ್ಲಾರ ಜೊತೆ ಇರುತ್ತೆ, ಎಲ್ಲ ಯಂತ್ರ ಜೊತೆ ಇರುತ್ತೆ, ಎಲ್ಲ ವಸ್ತು ಜೊತೆನೂ ಇರ್ತದ.
ನೀರ್ನ?
ನೀರು.
ಹೌದು, ಹಿಡಿಯಾಕ್ ಬರಲ್ಲ.
ನೀರ.
ಯಾರ್ ಪಕ್ಷ ಇಲ್ಲ.
ಹೊಲಸಾಗತ್ತ.
ನೀರ್ ಹೊಲಸಾಗುತ್ತ.
ಅಂತ ಅದನ್ನ ಯೋಚನೆ ಮಾಡ್ಬೇಕು.
ಕಣ್ಣೀರ.
ಹೊಲಸಾಗತ್ತ ಅಂತ ಯೋಚನೆ ಮಾಡ್ಬೇಕು ಹೇಳೋಕಿನ ಮೊದಲ.
ಕಣ್ಣೀರ್ ಹೊಲಸಾಗಲ್ಲ.
ಒಟ್ಟ ಹೊಲಸಾಗಂಗಿಲ್ಲ ಅದು. ಕಣ್ಣೀರ್ ಹೊಲಸಾಗಲ್ಲ. ಆ ಇದ್ರಾಗ ಹೋದ್ ಹೋಗಿ ನೋಡುದು ಬಣ್ಣದಾಗ ನೀರ.
ಕಣ್ಣೀರ್ ಹೋಗು, ನೀರ ಬಣ ಹೋಗಿತ್ತಾರಲ್ಲ, ಇಲ್ಲಿ ಮಾರಿ ಮ್ಯಾಗ ಅಟ್ಟ ಇರ್ತದ.
ಹಿಡ್ಕೊ ಅದನ್ನ. ಹಿಡ್ಕೊಳಕ್ ಆಗತ್ತನ ಅದನ್ನ?
ದುಃಖ.
ಹಿಡ್ಕೊಳಕ್ ಆಗತ್ತಿಲ್ಲ ಮತ್ತೆ ಅದನ್ನ. ಇಲ್ಲಿ ಹಾಕಿದ್ರೆ ಹಿಡ್ಕೊಳಕ್ ಬರ್ತಿಲ್ಲ.
ನೋಡ ಅವ.
ಇಲ್ಲಿ ಹಾಕಿದ್ರೆ ಹಿಡ್ಕೊಳಕ್ ಬರ್ತಿಲ್ಲ ಅದನ್ನ.
ಯವ್ವ, ಅಣ್ಣರಿಗೆ ಮಧ್ಯಾಹ್ನ ಪಲ್ಯ ಮಾಡಿತ್ತಿತ್ತ ಐತನ?
ಮತ್ತ
ಏನಿಲ್ಲ ಅದ್ರಾಗ.
ಹಿಂಗ್ ಗಿಡ ಮಾಡಿದ್ರೆ
ಅಣ್ಣರಿಗೆ ಮಾಡಿತ್ತಲ್ಲ.
ಉಳ್ಳಾಗಡ್ಡಿ ತೊಗೊಂಡಿದ್ ಗದ್ದನ್ಯಾಗ. ಮಕ್ಕಳ ಬಾವು ತೋಳ.
ನೋಡ್ರಿ, ನಮ್ಮ ತಮ್ಮ ಎಷ್ಟು ಡಿಫಿಕಲ್ಟ್ ಕ್ವಶನ್ ಕೇಳ ಹಾಕ್ಯಾನ ನಾವು.
ನಾವ್ ಒಟ್ಟ
ಗೊತ್ತಿತ್ತಲ್ಲ ಕಮೆಂಟ್ ಮಾಡಿ ಹೇಳ್ರಿ. ನನಗೆ ನಿನಗ್ ಗೊತ್ತೈತಿ?
ನಾವ್ ಒಟ್ಟ ಹೇಳಂಗಿಲ್ಲ ಅದನ್ನ.
ನಿನಗ್ ಗೊತ್ತೈತಿ?
ಒಂದು ಹೊತ್ತು ಹೋತು.
ಇವ್ನ್ ಹೇಳಮ್ಮ, ಇವ್ನ್ ಹೇಳ ಮೊದಲ.
ಗೊತ್ತಾಯ್ತಾ?
ಇವ್ನ್ ಗೊತ್ತೈತಿ ಅಮ್ಮ ನಿನಗ? ಮತ್ತೆ ಹೇಳ.
ಏ, ಹೇಳ್ಬೇಡಮ್ಮ, ಅಲ್ಲಿ ವಿಡಿಯೋ ಮಾಡಕತ್ತಲ್ಲ. ಹಾ, ಅದನ್ನ
ಯಮ್ಮ ಗೊತ್ತಿತ್ತಲ್ಲ, ಹೇಳ್ದೆ ಅಮ್ಮ.
ಹೇಳ್ಬೇಡಿ, ಗೊತ್ತ ಹೇಳ್ಬೇಡ.
ಹೊಲಸಾಗಲ್ಲ ಅಂತ, ಹೊಲಸಾಗ ಆಗಂಗಿಲ್ಲ ಅಂತ, ಹಿಡ್ಯಾಕ ಆಗಂಗಿಲ್ಲ ಅಂತ.
ಹೊಲಸಾಗಿಲ್ಲ ಅದು.
ಅದನ್ನ ಓದು, ಹೊಲಸ್ನಾಗ ನಿಂದ್ರಸು, ಹೊಲಸ್ನಾಗ ಕೆಡು. ಅದು ಮಾತ್ರ ಹೊಲಸಾಗಂಗಿಲ್ಲ, ಹೊಲಸ್ ಮಾತ್ರ ಹೊಲಸಾಗೇ ಇರುತ್ತೆ.
ಬಂಗಾರನ ಬಂಗಾರ ಹಿಡಿಯಕ್.
ಕಮಲ.
ಕಮಲ.
ಅಬ್ಬಬ್ಬಬ್ಬಬ್ಬ, ಎಲ್ಲಿದ್ದೆ ಹೋಯ್ತು? ಅದು ಇರುದ ಹೊಲಸ್ನಾಗ ಇರ್ತೈತಿ.
ನಾ ಕರೆಕ್ಟ್ ಹೇಳ್ತಾಳ ಅಂತ ನಾ ನೀವು ಕೊಟ್ಟಿದ್ರೆ ಹೆಂಗೆ ನೋಡಿ.
ಅದೇ.
ಗೊತ್ತೈತೆ, ಏನ?
ನಿನಗೂ ಗೊತ್ತೈತಿ?
ಇಲ್ಲ, ನನ್ಗೆ ಗೊತ್ತಿಲ್ಲ, ನಾನು ನೋಡಿಲ್ಲ ಅದನ್ನ. ನೈಟ ಬರಕ್ ಕುಂತೀನಿ.
ಗೊತ್ತಿಲ್ಲ, ಗೊತ್ತಾಗಲ್ಲಪ್ಪ ನಂಗಂಕರ. ದಿನ ಬಳಕೆ ಮಾಡ್ತೀನ.
ಅದು ಇಲ್ಲ ಜಗತ್ತ ಇಲ್ಲ.
ಅದಿರೋ ಜಗತ್ತನ.
ಹೌದು.
ಉಳ್ಳಾಗಡ್ಡಿ.
ನಿನಗೊಂದು ನಾ ಹೆಸರು ಆರ್ಡರ್ ಕೊಡ್ತೀನಿ, ಉಳ್ಳಾಗಡ್ಡಿ ಅಂತ.
ನೀರು mummy, land, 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 land.
ಭೂಮಿನ?
ನಾ ಇರುದು ಅದ್ರ ಮ್ಯಾಗ ಅದು.
ಮತ್ತ ಅರ್ಧಕ್ಕೆ ಅದಿಲ್ಲ, ಜಗತ್ತಿಲ್ಲ ಅಂದಿಲ್ಲ ನೀನು.
ಇದು ಮುಗುಲು.
ಭೂಮಿನ ಅಲ್ಲ.
ನಕ್ಷತ್ರ, ಚಂದಪ್ಪ, ಸೂರ್ಯ.
ಆ ಸೂರ್ಯ ಇದ್ರ ಅದು ಪ್ರತ್ಯಕ್ಷ ಆಗೋದು.
ಅಲ್ಲ, ಇದು ಮುಗುಲು.
ಕೃಷ್ಣ ಪಪ್ಪ ಮುಕ್ಕಳು.
ಪ್ರತ್ಯಕ್ಷ ಆಗೋದು. ಗೊತ್ತಾಗೋಲ್ಲ.
ಗಿಡ, ಗಿಡ, ಗಿಡ.
ನಿಮಗ್ ಗೊತ್ತಿಲ್ಲ.
ಪ್ಲಾಸ್ಟಿಕ್.
ಈಕೆ ನೋಡಿ, ಮಾರಿ ಮಾರಿ ತುಂಬ ಬೆಂಡಿಕಾಯಿ ಹಚ್ಕೊಂಡ್ ಬಂದ.
ಬನ್ಯಾವ.
ಗಿಡ, ಗಿಡ, ಗಿಡ.
ಗಿಡ ಹೊಲಸಾಗುತ್ತಾ?
ಗಿಡ.
ಗಿಡ ಹೊಲಸಾಗುತ್ತಾ?
ಗಿಡ ಅಲ್ಲ.
ತೂಗವ.
ನಾ ಇಲ್ಲೇ ಕುಂತಿದ್ದೆ, ತೂತು ಅಂತಿದ್ದೆ, ತುಂಬಿದ್ಲು. ನಾ ಯಾಕಪ್ಪ ಇವ್ರು ಏಟ್ ತುಂಬಿದ್ ತುಂಬಿದ್ಲ.
ಅಷ್ಟ ತಗೋ ಇನ್ನೊಂದ್ ಸ್ವಲ್ಪ.
ಸುಮ್ಮನೆ ಇರ್ರಿ, ಎಲ್ಲಾರು ಗೊತ್ತೈತೆ ಆನ್ಸರ್. ಬರೇ ಚನ್ನಬಸ್ ಮಾಮಾಗಿದ ಕ್ವಶನ್.
ಸೊಸಿ ಕೇಳೋ ಕ್ವಶನ್ ಆನ್ಸರ್ ಮಾಡ್ಬೇಕು.
ಗಿಡದಾಗ ಕುಡುಗೋಲ್ ಬಿದ್ದೈತೆ, ಅದೇನು?
ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ.
ಓಹೋ.
ಹಂಗಲ್ಲ, ಗಿಡ ಗಿಡಕ್ಕ.
ಬಿಸಿ.
ಗೊತ್ತಿಲ್ಲ.
ಇಲ್ಲ.
ನಾವ್ ಹೇಳಿದ್ದು ಅಲ್ಲ, ನಾ ಅನ್ವಿತ ಹೇಳಿದ್ದು ನಿಮ್ಗೆ ಗೊತ್ತಿಲ್ಲ, ನೀ ಹೇಳಿದ್ದು ನಮ್ಗೆ ಗೊತ್ತಾಗೋದು. ಹೌದಲ್ಲ?
ಗೊತ್ತಾಯ್ತಾ ಇದು?
ನನಗ್ ಗೊತ್ತೈತಿ ಅನ್ವಿತ ಹೇಳಿದ್ದು. ಅದ್ ಹೇಳಿ.
ಬೇಡ ಹೇಳ್ರಿ, 20 ಪೆಟ್ಟು.
ಓ.
ಮತ್ತ?
ಪೆಟ್ಟು.
20.
ಯಾವ 90 ಪೆಟ್ಟ, ಕ್ವಾರ್ಟರ್ ಪೆಟ್ಟ?
ಹೊಡತ್ತ.
ಈ 28 ಹೊಡಿತಾವ ಅಂತ.
ಏಯ್, ಹೋಗು, ಕುಡಿ ಹೋಗು ನೀರು.
ನೀರು.
ನಾನದು ಜಗ್ಗದವು ನೆನಪಾಗ ನೋಡು.
ಅಕ್ಕಿ ಹೇಳ್ದಕ್ಕೆ.
ನೆನಪಾಗೋದಿಲ್ಲ.
ದೂರ ಇಲ್ಲ ಬಿಡದೆ.
ಯಮ್ಮ ಹೇಳ, ನಿನ್ಗೆ ಗೊತ್ತಾಗ್ತದಲ್ಲ, ಹೇಳ.
ಯಾವ ನೀ ಹೇಳ, ಉತ್ತರ ಹೇಳೋದು.
ಉತ್ತರ ಹೇಳು.
ಅಯ್ಯೋ, ದೂರ ಇಲ್ಲ ಬಿಡ ಯವ್ವ ಅದು.
ನಂದು.
ಅದಂಗಿಲ್ಲ. ದೂರ ಇಲ್ಲ ಬಿಡ ಯವ್ವ ಅದು. ದೂರ ಯಾಳು.
ಹೊಲಸಾಗಲ್ಲ.
ನಾಳೆ ಸೀದಾ ತರಿ ಕೈಯಾಗದ.
ಹೋಗು ಎಂತ ಗೊತ್ತ ನಿಂತ್ರ ಹೋಗು ನೋಡು.
ಹೋಗು,
ಹೋಗ್ ಬಾ.
ಅಂತ
ನೋಡ್ರಿ ಫ್ರೆಂಡ್ಸ್, ನಮ್ಮ ತಮ್ಮ ಕೇಳೋ ಕ್ವಶನ್ ನೇರಳ ಅಂತ ಉತ್ತರ. ಕ್ವಶನ್ ಇನ್ನೊಮ್ಮೆ ಹೇಳೋದನ್ನ.
ಹೇಳು ನೀನು. ನಿನ್ಗೆ
ಅಲ್ಲ, ನೀನ್ ಹೇಳು.
ಅಯ್ಯೋ, ಹುಂಚಿಕ ಇದು ಹುಂಚೆ ಹಣ್ಣು.
ಅದು ಅಲ್ಲ, ಆಕಿದ ಅಲ್ಲ, ಆಕಿಗೆ ನಾ ಹೇಳಿದ್ ಗೊತ್ತೈತಿ, ಅದನ್ನ ಹೇಳಂದೆ ನಾನು.
ಇವಾಗ ಕೇಳಿದ ಕ್ವಶನ್ ಹೇಳಂತ.
ಅದ ಕಣ್ಣಿಗ್ ಕಾಣಿಸುತ್ತ.
ಕಣ್ಣಿಗೆ ಕಾಣಿಸುತ್ತ.
ಆದ್ರ ಹಿಡ್ಕೊಳಕ್ ಆಗಂಗಿಲ್ಲ. ಎಷ್ಟ್ ಬೇಕಾರ ಹೊಲಸ್ ಮಾಡ, ಆದ್ರ ಅದ ಹೊಲಸನ ಆಗಂಗಿಲ್ಲ.
ರೊಚ್ಚಾಗ ಹೋಗಿ ಹೊಲಸು ಆಗೋದಿಲ್ಲ.
ಏನದು?
ನೆರಳು.
ನೆರಳು.
ಇದ್ರದ ಆನ್ಸರ್ ನೇರಳ ಅಂತ ನೋಡ್ರಿ. ಅನ್ವಿತಂದು ಹುಂಚಿಕಾಯಿ. ನೀವೊಂದೇನ ಹೇಳಿಲ್ಲಮ್ಮ?
ಇನ್ನೊಂದು.
ಆಗ ಅಮ್ಮದ್ ಭಾಳ ಐತಿ. ನಾಲ್ಕೈದು ಬರ್ತೀರ.
ಒಂದು ಹೋತು, ಒಂದು ಬಂತು, ಒಂದು ಸಿಕ್ತು, ಒಂದು
ಒಂದ್ ತಗೋ ಮ್ಯಾಗ.
ಇಲ್ಲೇ.
ಒಂದ್ ಹೋತು, ಒಂದ್ ಬಂತು, ಒಂದ್ ಸಿಕ್ತು, ಒಂದ್ ಕೈತಂತ ಅಮ್ಮಂದು.
ಏಯ್, ನೋಡ್ಕೋತ ಹಾಕ್ ಹಂಗ.
ಇಲ್ಲೇ ಐತ್ ನೋಡ್ರಿ.
ಯಾರು ಅವ್ರು?
ನಮ್ಮ ಮನ್ಯಾಗ ಇದೊಂದ್ ದೊಡ್ಡ ಮಂಗ್ಯ ಇದು.
ಏ, ಹೌದು, ನಾನು ಮಂಗ್ಯನ. ನಾವು ಮುಷ್ಯ, ಹೌದು.
ಅಲ್ಲ, ನೀನು ಹಂಗ್ ಮಾಡಿ.
ಹೌದು. ನಾವು ಒಪ್ಕೊಂತೀವಿ.
ಇವ ನೋಡಿ ಆನ್ಸರ್ ಮುಚ್ಚ ನೀವ ಕ್ವಶನ್ ಬಿಟ್ಟು.
ಅಂತ ಹೇಳಿ ತೋಟದಲ್ಲಿ ಅದು ಸಿರಗಾಗಿರುತ್ತೆ.
ಹಸಿರಾಗಿರುತ್ತೆ.
ಆಹಾ, ಏನ್ ಚಂದ ಬರ್ದೆಯಪ್ಪ. ತೋಟದಲ್ಲಿ ಹಸಿರಾಗಿರುತ್ತೆ, ಅಂಗಡಿಯಲ್ಲಿ ಕಪ್ಪಾಗಿರುತ್ತೆ.
ಮನೆಯಲ್ಲಿ ಕೆಂಪಾಗಿರುತ್ತೆ, ಏನು?
ಕಪ್ಪಾಗುತ್ತೆ.
ಏನು?
ಕೆಂಪಾಗುತ್ತೆ ತೋಟದಲ್ಲಿ.
ಕೆಂಪಾಗುತ್ತೆ.
ಮನೆಯಲ್ಲಿ.
ಏನು? ಏನಮ್ಮ?
ಮನೆಯಲ್ಲಿ ಕೆಂಪಾಗುತ್ತೆ. ಗೊತ್ತಾಯ್ತು ನಂಗೆ ಗೊತ್ತ.
ಸುಮ್ಮನೆ ಗೊತ್ತಿಲ್ಲ. ಅದ್ ನಿನ್ ಮಗಳಿಗೆ ಕೇಳ, ನಾನಲ್ಲ.
ಆಗಿದ್ದು ಗೊತ್ತಾಗಲ್ಲ ಅದು.
ಯಾಕ?
ನಮ್ಗ್ ಗೊತ್ತಾಗತ್ತ. ಅನಿತ, ತೋಟದಾಗ ಹಸರಾಗತ್ತ. ನೆಕ್ಸ್ಟ್ ಏನದು?
ಮನೆಯಲ್ಲಿ.
ಅಂಗಡಿಯಾಗ.
ಅಂಗಡಿಯಾಗ ಕಪ್ಪಾಗಿರುತ್ತೆ.
ಕಪ್ಪಾಗಿರುತ್ತ, ಮನೆಗೆ ಬಂದಿದ್ರೆ ಕೆಂಪಾಗತ್ತ.
ಕೆಂಪಾಗಿರುತ್ತೆ.
ಈ ಸದ್ದ ಕೊಟ್ಟು ಈ ಸದ್ದ ಮಾಡಿದ್ರ ನನಗ್ ಬೇಕು, ನನಗ್ ಬೇಕು, ನನಗ್ ಬೇಕು ಅಂತಿ.
ನನಗ್ ಬೇಕು, ನನಗ್ ಬೇಕಂತ ನೋಡು.
ಹಾ.
ಅಂದ್ರ ತಿನ್ನೋದನ್ನ ಇರ್ತೈತ, ನಂಗ್ ಗೊತ್ತಾತ.
ಮತ್ತ್ ನನಗ್ ಬೇಕಂದ್ರೆ ತಿನ್ನುವುದೇ.
ಅದನ್ನ ಹೇಳು. ಅದನ್ನ ಹೇಳು ಮತ್ತ.
Ice cream.
Ice cream.
ಇದು ಬಂದ ಇವಾಗ ಸುದ್ದಿ, ಇದು ಬಂದ ಸುದ್ದಿ. ಆದ ಕಾರಣ ಎಲ್ಲರೂ ಶಾಂತ ರೀತಿಯಿಂದ ಕೇಳಬೇಕೆಂದು ನಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಏಯ್, ಮೈಕ್.
ಅಲ್ಲಿ ಮೈಕ್ ಕತ್ತಿ ಒಂದ್ ಮೈಕ್ ಹೋದ್ರಕತ್ತ. ಗೊತ್ತಿಲ್ಲಪ್ಪ, ಪಡ ಪಡ ಹೇಳ, ನೆಕ್ಸ್ಟ್ ಕ್ವಶನ್ ಹೇಳಿ ಈಗ. ಆಕೆ ಒಂದ್ 20 ತಾಸು ಮಾಡ್ತಾಳೆ ಈಗ. ನಿಮ್ಗೆ ಗೊತ್ತಿಲ್ಲ ಕಮೆಂಟ್ ಮಾಡಿ ಹೇಳಿ.
ಪಲ್ಯ ಪಲ್ಯ ಪಲ್ಯ.
ಪಲ್ಯ, ಪಲ್ಯ.
ಕೆಂಪು.
ಯಾವ ಪಲ್ಯ?
ಕೆಂಪು ಕೆಂಪು.
ಮಡ್ಕಿ ಕಾಯಿ.
ಹೇಳಲ್ಲ.
ಯಾವ್ದಾದ್ರು ಉತ್ತರ? ಅಲ್ಲಿ ಚಿಕ್ಕಮ್ಮ ಹೇಳ್ ಕಳ್ಸಿದ್ಲು ನಿನಗ, ನನಗ್ ಗೊತ್ತೈತಿ, ಚಿಕ್ಕಮ್ಮ ಒಳಗ್ ಕರ್ದಿದ್ಲು. ಏ ಚನ್ಮಸು.
ಅವ.
ಚಾ ಪುಡಿ. ಎಲ್ಲಿದ್ದ ಬರ್ಕೊಂಬಂದಿಯಪ್ಪ ಇವನ್ ಇಷ್ಟೊಂದು ಡಿಫಿಕಲ್ಟ್ ಒಗಟುಗಳನ್ನ? ನೋಡ್ರಿ, ನಮ್ಮ ತಮ್ಮ ಅಂತೂ
ಗಿಡ.
ಅಡ್ಗೆ ಕರೆಕ್ಟ್. ಒಂದ ಹಸ್ತಕ್ಕ ನೂರಾರು ಬೆರಳುಗಳ.
ಇಲ್ಲ, ಮಾವಿನ ಗಿಡ.
ರಾಂಗ್ ಕರೆಕ್ಟ್ ಹೇಳ.
ಅಲ್ಲ.
ಏನದು?
ಬಾಳೆ ಗಿಡ.
ಬಾಯಿ ಗಿಡ.
ಇಲ್ಲ, ಮಾವಿನ ಗಿಡ.
ಇಲ್ಲ, ಬಾಳೆ.
ಗಿಡ.
ಉತ್ತತ್ತಿ ಗಿಡ.
ಉತ್ತತ್ತಿ ಗಿಡ ಗಿಡ.
ಉತ್ತತ್ತಿ ಗಿಡ ನಾನು ನೋಡೇ ಇಲ್ಲ. ಗಿಡದ ಹೇಳ್ರಿ.
ಬಾಳೆ ಗಿಡ.
ಆನ್ಸರ್ ಬಾಳಿ ಗಿಡ.
ಒಂದ
ಹಸ್ತಕ್ಕ ನೂರಾರು ಬೆರಳುಗಳು.
ಬಾಳೆ ಗಿಡ.
ಬಾಳೆ ಗೊನೆ.
ನೆಕ್ಸ್ಟ್ ಇನ್ನೊಂದ್ ಯಾವ್ದು? ಗಿಡದ್ ಹೇಳ್ರಿ. ಒಂದ್ ಹುಡುಗ ಹುಡುಗಿ ಮರದ ಕೆಳಗ ಕುಂತ್ ಮಾತಾಡ್ತಿರ್ತಾರ.
ಒಂದು ಮರ ಇರ್ತೈತಿ.
ಆ ಮರದ ಹೆಸರು, ಹುಡುಗ ಹುಡುಗಿ ಹೆಸರು ಒಂದ.
ಒಂದ.
ಇದ್ರ ಆನ್ಸರ್ ಗೊತ್ತಿದ್ರ ಕಮೆಂಟ್ ಮಾಡಿ ಹೇಳ್ರಿ. ಜಾಲಿ ಗಿಡ, ಜಾಲವ ಜಾಲಪ್ಪ.
ಜಾಲವ್ವ ಜಾಲಪ್ಪ ಜಾಲಿ ಗಿಡ.
ಜಾಲಿಕಾಯಿ.
ಹುಡುಗನ ಹೆಸರು ಬರ್ಬೇಕು, ಹುಡುಗಿ ಹೆಸರು.
ಜಾಲಿಕಾಯಿ.
ಅದ ಹೇಳಿದ್ನಿಲ್ಲ, ಜಾಲವ್ವ ಜಾಲಪ್ಪ ಜಾಲಿ ಗಿಡ. ಹೌದು.
ಏನ್ ಹೇಳವ ನಿಮ್ಗೆ?
ಮತ್ತೆ ಹೇಳಪ್ಪ, ಗೊತ್ತಿಲ್ಲ ಹೇಳು.
ಜಾಲಿ ಗಿಡ.
ಬಸಪ್ಪ.
ಏಯ್, ಹೇಳುದ ನಾ ಕೇಳಿ ನಿನ್ನ ಅದಾವದ್ರಾಗ.
ಜಾಲಿ ಗಿಡ.
ಅನ್ನೋದನ್ನ.
ಹೇಗ್ ಬರ್ತೈತಿ ಜಾಲಿ ಗಿಡ ಅಂದ್ರ?
ಇದು ಬರ್ತೈತೆ ಅನ್ಸತ್ ನಂಗೆ, ಜಾಲಿ ಗಿಡ, ಜಾಲವ್ವ ಜಾಲಪ್ಪ. ಆನ್ಸರ್ ನೀಲ್ಗಿರಿ ಗಿಡ ಅಂತ. ನೀಲಪ್ಪ ನೀಲವ್ವ.
ನೆಲಗೇರಿ, ನೆಲಗೇರಿ ಗಿಡ.
ನೀಲಗಿರಿ ಗಿಡ.
ನೆಲಗೇರಿ, ನೆಲಗೇರಿ ಮತ್ತ.
ನೀಲ.
ನೀಲವ್ವ ನೀಲಪ್ಪ ನೀಲಗಿರಿ ಗಿಡ.
ನೀಲ ಗಿರಿ, ನೀಲ ಹೆಂಗಸರು, ಗಿರಿ ಗಂಡ್ಮಕ್ಳು, ಗಿಡದ ಹೆಸರು ನೀಲಗಿರಿ.
ನೀಲಗಿರಿ, ನೀಲಗಿರಿ.
ನೀಲಗಿರಿ.
ಅಲ್ಲಿ ತಂಗಿ ಏನ ಕೇಳ್ತಾಳ?
ನೀಲಗಿರಿ ಅಂತ ನೋಡು. ನೀಲ ಗಂಡ್ಮಗ, ಗಿರಿ ಅಂದ್ರ ಹೆಣ್ಮಗಳು.
ಗಿರಿ ಅಂದ್ರ ಗಣಮಗ.
ಗಿರಿ ಅಂದ್ರ ನೀಲ ಅಂದ್ರ?
ನೀಲ ಅಂದ್ರೆ ಹೆಣ್ಮಕ್ಳು, ನೀಲ ಅಂತಾರ ಇಲ್ಲ, ನೀಲ ನೀಲ.
ಹಾ, ಮುಂದಿನ ತಿಂಗಳ ರಾಖಿ ಕಟ್ಟದೈತಿ, ಗಿಫ್ಟ್ ರೆಡಿ ಮಾಡ್ರಿ ತಮ್ಗಳು.
ಇದ ನೋಡ ಕಾಣದ.
ತಗೊಂಡ ತಗೊಂತಾರ.
ತಗೊಂಡ ತಗೊಂತಾರ.
ತಗೊಂಡ ತಗೊಂತಿ. ಏ ತಡಿ ತಡಿ ತಡಿ. ಹಾ, ಅವ್ರಿಗೆ ಅನ್ನಾರ ತಮ್ಮರ್ ಇದ್ದಾರ ಮಾತ್ರ ತಗೊಂತಾರ ಹೆಣ್ಮಕ್ಳು. ಎಲ್ಲಾರು ತಗೊಂತ
ಬೇಕಾದಾರೆ ಅಲ್ಲಿ ಯಾಕೆ ಬ್ಯಾ ಮತ್ ಹೊರಗಲ್ಲ ಕಟ್ಟುದ ಇಲ್ಲ ಯಾರು ಮತ್ತ?
ಒಬ್ಬೊಬ್ರು ಕಟ್ತಾರ, ಒಬ್ಬೊಬ್ರು ಕಟ್ಟಂಗಿಲ್ಲ ನೋಡಿ.
ಏಯ್ ಬಾ, ಯಾಕ್
ಚೊಟ್ ಚೊಟ್ ಹೇಳ್ಸ್ಬೇಕು ಇವ್ನ.
ಏಯ್, ಆಗಲ್ಲ, ಇಲ್ಲೇನ ಮಾಡಕ್ ಇಲ್ಲೇ ಗಟ್ಟಿ ಇರುತ್ತೆ.
ನಮ್ಮ ಅಪ್ಪಗ್ ಕೇಳ್ರಿ ಇವ. ನಮ್ಮ ಅಪ್ಪ ಏಸ್ ಹೇಳ್ತಾನ ನೋಡು ಒಗ್ಗಟ್ಟಿಗೆ ಉತ್ತರ.
ಒಂದ್ ಕ್ವಶನ್ ಕೇಳ್ತೇನೆ, ಆನ್ಸರ್ ಮಾಡು.
ಗಟ್ಟಿಯಾಗಿರುತ್ತ.
ವರ್ಷಕ್ ಒಮ್ಮೆ ಅದನ್ನ ತಗೋತಾರ ಆ ಸಾಮಾನ್.
ವರ್ಷಕ್ಕೊಮ್ಮೆ ತಗೊಂತಾರ ಅಂತಪ್ಪ ಹೆಣ್ಮಕ್ಳು ಒಂದ್.
ನಿನಗೂ ಗೊತ್ತೈತಿಯಪ್ಪ, ನೀನು ಎಲ್ಲ ಮಾಡಿ ಅದನ್ನ.
ತಾತ ತಗೋ. ಆ ಮಾಡು, ಆ ಮಾಡು.
ಇದ್ರಾಗ ಒಂದ್ ಸ್ವಲ್ಪ ಹಾಲು ತರಲಿಲ್ಲ, ಒಂದು 2 ದಿವ್ಸ 3 ದಿವಸ ಆತ್ ಮಾಡಿ. ಅಲ್ವಾ, ನಾ ಚಲೋ ಆಗ್ಯಾವ.
ಆ ಮಾಡು.
ಎಷ್ಟು ಮಂದಿ ಕುಡಿಯವ?
ಅಮ್ಮ ತಿನ್ಸೆ ನಾನು.
ತಿನ್ಸಿದಿ ಅಮ್ಮಗ.
ಇಲ್ಲ, ನಿಂದೆಲ್ಲ ಐತೆ.
ಯಾವ್ ಗಂಗಾ ಕೊಡ್ಲಿ? ಕೊತ್ತಂಬರಿ ಐತದ್ರಾಗ.
ಅಲ್ಲ, ನಿನ್ ಮರಿ.
ಆ ಮಾಡು.
ಅನಿತಾ ನೋಡ್ರಿ, ಎಲ್ಲರಿಗೂ ಕೈ ತುತ್ತು ಕೊಡಕಂತ. ಇನ್ನು ಊಟ.
ಈ ಕಾಫಿ ಹೋಗ್ಬೇಡಿ ನೀವು.
ತಗೋರಪ್ಪ.